ಕೇರಳದಲ್ಲಿ ಆದಂತಹ ಭೂಕುಸಿತಕ್ಕೆ ಇಡೀ ವಯನಾಡು ತತ್ತರಿಸಿ ಹೋಗಿದೆ. ಜಿಲ್ಲಾಡಳಿತದ ಎಚ್ಚರಿಕೆಯನ್ನ ಕಡೆಗಣಿಸಿದ್ದೇ ಈ ದುರಂತಕ್ಕೆ ಕಾರಣವಾಯ್ತಾ? ಹಾಗಾದ್ರೆ ಸೋಮವಾರನೇ ಅಪಾಯದ ಮುನ್ಸೂಚನೆಯನ್ನ ಜಿಲ್ಲಾಡಳಿತ ನೀಡಿತ್ತು. ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ರು, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಪ್ರವಾಸಿಗರಿಗೆ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ಬಹುತೇಕ ಪ್ರವಾಸಿಗರು ಇಲ್ಲಿಂದ ಹೊರಟಿರಬಹುದು, ಅಂದಾಜಿಲ್ಲ ಎಷ್ಟು ಜನ ಪ್ರವಾಸಿಗರು ಉಳ್ಕೊಂಡಿದ್ರು ಅಂತ. ಈಗ ನೋಡಿದ್ರೆ ಜಿಲ್ಲಾಡಳಿತ ಸೂಚನೆ ಕೊಟ್ಟಿತ್ತು, ಎಚ್ಚರಿಕೆ ಕೊಟ್ಟಿತ್ತು, ಅದನ್ನ ಕಡೆಗಣಿಸಿದ್ದೇ ಇಷ್ಟು ದೊಡ್ಡ ಮಟ್ಟದ ದುರಂತಕ್ಕೆ, ಸಾವು ನೋವಿಗೆ ಕಾರಣವಾಯ್ತಾ? ದುರಂತ ಅಂತೂ ಆಗ್ತಾ ಇತ್ತು, ಆದ್ರೆ ಇಷ್ಟು ದೊಡ್ಡ ಮಟ್ಟದ ಸಾವು ನೋವಿಗೆ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ಇದು ಈಗ ಬಯಲಾಗ್ತಾ ಇದೆ. ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಮೆಪ್ಪಾಡಿ ಜನತೆಗೆ ಎಚ್ಚರಿಕೆ ಕೊಡಲಾಗಿತ್ತು. ಮೆಪ್ಪಾಡಿಯಲ್ಲಿ ಕಳೆದ ಎರಡು ದಿನದಲ್ಲಿ ಐನೂರ ಎಪ್ಪತ್ತೆರಡು ಮಿಲಿಮೀಟರ್ ಕುಂಭದ್ರೋಣ ಮಳೆ ಸುರಿದಿದೆ. ಕೆಲವು ಕುಟುಂಬಗಳು ಸೋಮವಾರನೇ ಮನೆ ಬಿಟ್ಟು ತೆರಳಿದ್ವು, ಇಷ್ಟು ಮಳೆ ಸುರಿತಾ ಇದೆ. ಹಾಗಾಗಿ ಮೊದಲೇ ಜಿಲ್ಲಾಡಳಿತ ಒಂದು ಎಚ್ಚರಿಕೆ ಕೊಟ್ಟಿತ್ತು. ಕೆಲವರು ಎಚ್ಚರಿಕೆ ಕೊಟ್ಟ ನಂತರವೂ ಕೂಡ ಮನೆ ಬಿಡೋದಕ್ಕೆ ಒಪ್ಲಿಲ್ಲ. ಚೂರಲ್ಮಲೈ ಗ್ರಾಮಸ್ಥರಂತೂ ಮನೆ ಬಿಡೋದಕ್ಕೆ ಸುತರಾಮ್ ಒಪ್ಲಿಲ್ಲ. ಯಾಕಂದ್ರೆ ಪ್ರತಿ ಮಳೆಗಾಲದಲ್ಲೂ ಏನಾದ್ರೂ ಅವಾಂತರಗಳಾಗತ್ತೆ, ಸಣ್ಣ ಪುಟ್ಟ ಏನಾದ್ರೂ ಸಮಸ್ಯೆಗಳಾಗ್ಬೋದು, ಮನೆ ಇಲ್ಲೇ ಇದೆ, ನಮ್ಮ ವ್ಯಾಪಾರ ವಹಿವಾಟು ಇಲ್ಲೇ ಇದೆ, ಇಲ್ಲೇ ಸೂರನ್ನ ಕಂಡುಕೊಂಡಿದ್ದೀವಿ, ಈ ಮನೆ ಬಿಟ್ಟು ಎಲ್ಲಿಗೆ ಹೋಗೋದು ಅನ್ನೋದು ಕೆಲವರ ಅಭಿಪ್ರಾಯ ಆಗಿರುತ್ತೆ. ಹಾಗಾಗಿ ಜಿಲ್ಲಾಡಳಿತ ಹೇಳಿದ ನಂತರವೂ ಕೂಡ ಕೆಲವರು ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಆದ್ರೆ ಆ ನಿರ್ಲಕ್ಷ್ಯ ಇಷ್ಟು ದೊಡ್ಡ ಸಾವು ನೋವಿಗೆ ಕಾರಣವಾಯ್ತಾ? ಯಾಕಂದ್ರೆ ಅಲ್ಲಿರೋ ಪ್ರವಾಸಿಗರು ಅರ್ಧಕ್ಕರ್ಧ ಜನ ಅಲ್ಲಿಂದ ಹೊರಟಿದ್ದಾರೆ ಅನ್ನೋ ಮಾಹಿತಿ ಸಿಕ್ತು. ಮಳೆ ಅಷ್ಟು ಬರ್ತಾ ಇತ್ತು, ಐನೂರು ಮಿಲಿಮೀಟರ್ ಮಳೆ ಸುರಿದಿದೆ ಅಂತ ಅಂದ್ರೆ ಜಿಲ್ಲಾಡಳಿತ ಎಚ್ಚರಿಕೆ ಕೊಟ್ಟಿದೆ, ಆದ್ರೆ ಕೇಳಲಿಲ್ಲ ಅಲ್ಲಿರೋ ಜನ.
ನಿಜ, ಒಂದೊಮ್ಮೆ ಎಚ್ಚೆತ್ತುಕೊಂಡಿದ್ರೆ, ಮೊದಲೇ ಎಚ್ಚೆತ್ತುಕೊಂಡಿದ್ರೆ ಇಷ್ಟು ದೊಡ್ಡ ದುರಂತವನ್ನ ಹಾಗಿದ್ರೆ ತಡಿಬೋದಿತ್ತ? ಗಾಡ್ಗೀಳ್ ವರದಿಯ ಬಗ್ಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ. ಗಾಡ್ಗೀಳ್ ವರದಿಯನ್ನೇ ತಳ್ಳಿ ಹಾಕ್ತು ಕೇಂದ್ರ ಸರ್ಕಾರ. ಈ ಸರ್ಕಾರಗಳ ಅಸಡ್ಡೆ ಈ ದುರಂತ ಕಾರಣ ಆಯ್ತಾ? ಅಂದ್ರೆ ಹದಿಮೂರು ವರ್ಷಗಳ ಹಿಂದೆಯೇ ಒಂದು ವರದಿ ಸಲ್ಲಿಕೆಯಾಗಿತ್ತು. ಆ ವರದಿಯ ಪ್ರಕಾರ ಎಲ್ಲೆಲ್ಲಿ ಸಮಸ್ಯೆ ಇದೆ, ದುರಂತಗಳು ಸಂಭವಿಸಬಹುದು, ಆ ಬಗ್ಗೆ ಎಚ್ಚರಿಕೆಯನ್ನ ಕೊಡಲಾಗಿತ್ತು. ಆದ್ರೆ ಆ ವರದಿಯನ್ನ ಎರಡೂ ಸರ್ಕಾರಗಳು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಿರ್ಲಕ್ಷಿಸಿದ್ದೇ ಈ ದುರಂತಕ್ಕೆ ಕಾರಣವಾಯ್ತಾ? ಒಂದು ಕಡೆ ಮುನ್ಸೂಚನೆ ಸಿಕ್ತು, ಮಹಾ ಮಳೆಯಾಗತ್ತೆ ಅಂತ, ಜೊತೆಗೆ ಮಳೆ ಬರ್ತಲೇ ಇತ್ತು. ಹಾಗಾಗಿ ಜಿಲ್ಲಾಡಳಿತ ಒಂದು ಎಚ್ಚರಿಕೆಯನ್ನ ಕೊಡುತ್ತೆ ಜನರಿಗೆ. ಆದ್ರೂ ಜನ ಕೆಲವರು ಅಲ್ಲಿಂದ ಹೊರಡ್ತಾರೆ, ಆದರೆ ಇನ್ನೂ ಹಲವರು, ಅದರಲ್ಲೂ ಚೂರಲ್ಮಲೈ ಗ್ರಾಮದವರಂತೂ ಯಾರು ಹೊರಡೋದೇ ಇಲ್ಲ. ಹಾಗಾಗಿ ದುರಂತದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅನಾಹುತ ಮತ್ತು ನಾಶ ಆದದ್ದು ಅಂತ ಊಹಿಸ್ತಾ ಹೋದ್ರೆ, ಮತ್ತೊಂದು ಇಂತಹ ದುರಂತಗಳ ಕುರಿತಾಗಿ ಹದಿಮೂರು ವರ್ಷಗಳ ಹಿಂದೆಯೇ ವರದಿ ಸಲ್ಲಿಕೆಯಾಗಿತ್ತು. ಆ ವರದಿಯನ್ನ ಸರ್ಕಾರಗಳು ನಿರ್ಲಕ್ಷಿಸಿದ್ದು ಇಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆಯಿತು ಅಂತ. ಹಾಗಾಗಿಯೇ ಈಗ ನಮ್ಮ ಕಣ್ಣೆದುರಿಗಿರೋದು ಕಣ್ಣೀರ ಕತೆಗಳು. ಕೇರಳದ ಗುಡ್ಡ ಕುಸಿತದಲ್ಲಿ ಕನ್ನಡಿಗರ ಕಣ್ಣೀರ ಕತೆಗಳು ಕೇಳಿ ಬರ್ತಾ ಇದೆ. ಈ ದುರಂತದಲ್ಲಿ ನಾಲ್ವರು ಕನ್ನಡಿಗರು ದುರ್ಮರಣಕ್ಕೀಡಾಗಿದ್ದಾರೆ.
ಬದುಕು ಕಟ್ಟಿಕೊಳ್ಳಕ್ಕೆ ಹೋದವರ ಬದುಕೆ ನಾಶವಾಗಿದೆ.
ಪ್ರವಾಸಕ್ಕೆ ಅಂತ ಹೋದವರ ಕತೆ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಅಲ್ಲಿರೋ ಟೀ ಎಸ್ಟೇಟ್. ಇಡೀ ವಯನಾಡಿನಾದ್ಯಂತ ಟೀ ಎಸ್ಟೇಟ್ಗಳಿದೆ. ಆ ಟೀ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡೋದಕ್ಕೆ ಅಂತ ಈ ಕೇರಳ, ವಯನಾಡು ಸುತ್ತಮುತ್ತಲ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಕರ್ನಾಟಕದ ಕರ್ನಾಟಕ ಮತ್ತು ಕೇರಳದ ಗಡಿಯಲ್ಲಿರುವಂತಹ ಜನ ಹೆಚ್ಚಾಗಿ ಅಲ್ಲಿ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆ ಮೂಲಕ ಬದುಕು ಕಟ್ಕೊಳ್ಳೋ ಪ್ರಯತ್ನ ಅದು. ಆದ್ರೆ ಅವರ ಬದುಕೇ ಮೂರಾಬಟ್ಟೆಯಾಗಿದೆ. ಈಗ ಈ ಟೀ ಎಸ್ಟೇಟ್ಗಳಲ್ಲಿ ಅಲ್ಲಿರುವಂತಹ ಕ್ವಾರ್ಟರ್ಸ್ಗಳಲ್ಲಿ ಹಲವು ಮಂದಿ ಕನ್ನಡಿಗರಿದ್ದಾರೆ. ಈಗ ನಾಪತ್ತೆಯಾದವರಿಗೋಸ್ಕರ ಹುಡುಕಾಟ ನಡೀತಾ ಇದೆ. ಭೂಕುಸಿತದಲ್ಲಿ ಮಂಡ್ಯದ ಅಜ್ಜಿ ಮೊಮ್ಮಗ ಮೃತಪಟ್ಟಿದ್ದಾರೆ. ನಾಪತ್ತೆ ಅಂತ ಹೇಳ್ತಾ ಇದ್ರು ಬೆಳಿಗ್ಗೆ ತನಕ, ಅಜ್ಜಿ ಮೊಮ್ಮಗ ಇಬ್ರು ಕೂಡ ನಾಪತ್ತೆ ಅಂತ. ಈಗ ಅವರಿಬ್ಬರ ಮೃತದೇಹ ಪತ್ತೆಯಾಗಿದೆ. ಮಲಗಿದ್ದ ಸ್ಥಿತಿಯಲ್ಲೇ ಅಜ್ಜಿ ಮೊಮ್ಮಗ ಶವವಾಗಿ ಪತ್ತೆಯಾಗಿದ್ದಾರೆ. ಕೇರಳದ ಮುಂಡಕ್ಕೈನಲ್ಲಿ ವಾಸವಾಗಿದ್ದಂತಹ ಮಂಡ್ಯದ ಕುಟುಂಬ ಅಲ್ಲಿ ಬದುಕು ಕಟ್ಕೊಳ್ಳೋದಕ್ಕೆ ಅಂತ ಹೋದವರು ಟೀ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲೇ ಕ್ವಾರ್ಟರ್ಸ್ಗಳಲ್ಲಿ ಅವ್ರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿತ್ತು. ಈಗ ನೋಡಿದ್ರೆ ಆ ಕ್ವಾರ್ಟರ್ಸ್ಗಳೇ ನಿರ್ನಾಮ ಆಗಿದೆ. ಇದು ಅಲ್ಲಿರೋರ ಕಣ್ಣೀರ ಕಥೆ ಆಗಿದೆ. ಕುಟುಂಬದಲ್ಲಿ ಯಾರಾದ್ರೂ ಉಳಿದ್ರೆ ತಮ್ಮವ್ರಿಗೋಸ್ಕರ ಹುಡುಕಾಡಬಹುದು. ಆದ್ರೆ ಎಷ್ಟೋ ಕುಟುಂಬ ಕುಟುಂಬಕ್ಕೆ ಕುಟುಂಬವೇ ಅಲ್ಲಿ ಈ ದುರಂತದಲ್ಲಿ ಮೃತಪಟ್ಟಿದೆ. ಹಾಗಿದ್ರೆ ಅವರನ್ನ ಹುಡ್ಕೋದು ಹೇಗೆ?
ನಿನ್ನೆಯಿಂದ ನಿಜ ನಿನ್ನೆಯಿಂದ ಶ್ವೇತಾ ನಾವು ಈ ದೃಶ್ಯಗಳು ನೋಡ್ತಾ ಇದ್ವಿ. ಒಂದು ಕೈ ಮತ್ತು ಅಲ್ಲೊಂದು ಮಗುವಿನ ಶವ. ಆ ದೃಶ್ಯಗಳೇ ನಮ್ಮನ್ನ ಬಹಳಷ್ಟು ರೋದನೆಗೀಡು ಮಾಡಿತ್ತು. ಈಗ ನೋಡ್ತಾ ಹೋದ್ರೆ ನಮ್ಮ ರಾಜ್ಯದವರೇ, ಕರ್ನಾಟಕದವರೇ, ಕನ್ನಡಿಗರೇ ಅವರು ಅಂತನ್ನುವಂಥದ್ದು ಮತ್ತಷ್ಟು ನೋವನ್ನು ಹೆಚ್ಚು ಮಾಡ್ತಾ ಇದೆ. ಯಾಕಂದ್ರೆ ದುರಂತದಲ್ಲಿ ಮಗುವಿನ ಅಪ್ಪ, ಅಮ್ಮ, ಅಜ್ಜ ಎಲ್ಲ ರಕ್ಷಣೆಯಾಗಿದ್ದಾರೆ. ಆದ್ರೆ ಆ ಪುಟ್ಟ ಮಗು ನಾವು ನೋಡ್ತಾ ಇದ್ವಿ, ನಿಹಾಲ್, ಆತನ ಮೃತದೇಹ ಅದು ನಿಹಾಲ್ನ ಮೃತದೇಹ ಅಲ್ಲಿ ಪೊದೆಯಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತೊಂದು ಆ ಮಣ್ಣಲ್ಲಿ ಹುದುಗಿರುವಂತಹ ಒಂದು ಕೈ ಕಾಣಿಸ್ತಲ್ಲ ಆಗ್ಲೇ, ಅದು ಅಜ್ಜಿಯ ಮೃತದೇಹ. ಅಪ್ಪ, ಅಮ್ಮ, ಅಜ್ಜ ರಕ್ಷಣೆಯಾಗಿದೆ. ಆದ್ರೆ ಮೊಮ್ಮಗ ಮತ್ತು ಅಜ್ಜಿ ಇಬ್ರು ಮೃತಪಟ್ಟಿದ್ದಾರೆ. ಐವರ ಪೈಕಿ ಅನಿಲ್, ದೇವರಾಜು, ಝಾನ್ಸಿ ಅವರಿಗೆ ಗಂಭೀರ ಗಾಯ ಆಗಿದೆ. ಎರಡೂವರೆ ವರ್ಷದ ನಿಹಾಲ್ ಮತ್ತು ಐವತ್ತೈದು ವರ್ಷದ ಲೀಲಾವತಿಯವರು ಮೃತಪಟ್ಟಿದ್ದಾರೆ. ನಾಪತ್ತೆಯಾಗಿದ್ರು ಅಂತ ಕಣ್ಣೀರ್ ಹಾಕ್ತಾ ಇದ್ರು. ಆದ್ರೆ ಈಗ ನೋಡಿದ್ರೆ ನಾಪತ್ತೆಯಲ್ಲ, ಅವರು ಇನ್ನೂ ಬಾರದ ಲೋಕಕ್ಕೆ ತೆರಳಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಕತ್ತರಘಟ್ಟದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಕೆ ಆರ್ ಪೇಟೆಯ ತಾಲೂಕಿನಲ್ಲಿದೆ ಕತ್ತರಘಟ್ಟ. ಅಲ್ಲಿ ಮೂಲದವರವರು, ಆದ್ರೆ ಕೇರಳದಲ್ಲಿ ನೆಲೆಸಿದ್ರು. ಈಗ ಈ ದುರಂತದಲ್ಲಿ ಎರಡು ಜೀವಗಳು ಬಲಿಯಾಗಿರೋದು ಅವರ ಆಕ್ರಂದನಕ್ಕೆ ಕಾರಣ ಆಗಿದೆ. ಇದು ಒಂದು ಕಣ್ಣೀರ ಕತೆ ನಮ್ಮ ಎದುರಿಗೆ ಕಾಣಿಸ್ತಾ ಇರೋದು. ಇಂತಹ ನೂರಾರು ಕಣ್ಣೀರ ಕಥೆಗಳು ಆ ಮಣ್ಣಲ್ಲಿ ಹುದುಗಿ ಹೋಗಿವೆ. ಕಣ್ಣೀರ್ ಹಾಕೋದಕ್ಕೂ ಕೂಡ ಯಾರು ಉಳಿಯದಂತಹ ಕುಟುಂಬಗಳು ಕೂಡ ಇವೆ. ಬದುಕು ಕಟ್ಟಿಕೊಳ್ಳಿಕ್ಕೆ ಹೋದಂಥವರ ಬದುಕೇ ನಾಶ ಆದಂತಹ ಕಣ್ಣೀರ ಕಥೆ ಇದು. ಸಂಬಂಧಿಕರು ಕಣ್ಣೀರ್ ಹಾಕ್ತಾ ಇದ್ದಾರೆ ಮಂಡ್ಯದಲ್ಲಿ.
ಅಲ್ಲೇ ಆಸ್ಪತ್ರೆ ಒಳಗೆ ಬಿದ್ದವ್ರೆ, ಪಟ್ನೆ ಉಂಡು ನೀರ್ ಕುಡಿದಲ್ಲಯ್ಯ ಕೊಡ್ರಪ್ಪ. ನನ್ ಮಕ್ಳು ಎರಡ್ ಮಕ್ಳು ಹೋಗಿ ಕರ್ಕೊ ಬರಕ್ಕೆ ಅವ್ರಿಗೆ ಊಟ ಉಂಟನೆ ಉಸಿರಿಲ್ಲ. ನನ್ ಮಗ ಹಸ್ಮಗ ತಂದ್ಕೊಡಿ ಸಾಕು ನನ್ ಕೈಗೆ, ನನ್ ಮಗ ತಂದ್ಕೊಡ್ರಪ್ಪ. ನನ್ ಮಗಳಲ್ಲಿ ಮೈನ ಸೇಫ್ ಆಗಿ ಕರ್ಕೊ ಬಂದಿ ಬಿಡ್ರಪ್ಪ ನಮ್ ತಕ್ಕೆ.
ಕೇರಳದ ವಯನಾಡು ಭೂ ಸರಣಿ ಭೂಕುಸಿತದಲ್ಲಿ ಮಂಡ್ಯ ಮೂಲದ ಇಬ್ಬರು ನಾಪತ್ತೆಯಾಗಿದ್ದಾರೆ. ಒಂದೇ ಕುಟುಂಬದ ಅಜ್ಜಿ ಮತ್ತೆ ಮೊಮ್ಮಗ ಇಬ್ಬರು ಕೂಡ ನಾಪತ್ತೆಯಾಗಿರ್ತಕ್ಕಂಥದ್ದು. ಎರಡೂವರೆ ವರ್ಷದ ನಿಹಾಲ್ ಹಾಗೂ ಐವತ್ತೈದು ವರ್ಷದ ಲೀಲಾವತಿ ಅನ್ನುವಂಥವ್ರು ಇದೀಗ ಕಣ್ಮರೆಯಾಗಿದ್ದಾರೆ. ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಕತ್ತರಘಟ್ಟ ಅವರ ಮೂಲ ಸ್ಥಳ ಸ್ಥಳ ಆಗಿತ್ತು. ಈಗ ಕತ್ತರಘಟ್ಟ ಗ್ರಾಮದಲ್ಲಿ ಒಂದು ರೀತಿ ನೀರವ ಮೌನ ಆವರಿಸಿರ್ತಕ್ಕಂಥದ್ದು. ಆ ಕುಟುಂಬದಲ್ಲೂ ಕೂಡ ಆಕ್ರಂದನ ಮುಗಿಲು ಮುಟ್ಟಿದೆ. ಆ ಕುಟುಂಬಸ್ಥರು ಕೂಡ ನನ್ನ ನನ್ನ ಜೊತೆಗಿದ್ದಾರೆ. ಅವರು ಅಂದರೆ ಆ ಇನ್ಸಿಡೆಂಟ್ನಲ್ಲಿ ಆ ಗಾಯಾಳಾದಂತಹ ಝಾನ್ಸಿಯವರ ತಾಯಿ ಕೂಡ ಇದ್ದಾರೆ. ಅವ್ರನ್ನು ಕೂಡ ಮಾತನಾಡಿಸ್ತೀನಿ. ಅಮ್ಮ, ಕಡೆಯದಾಗಿ ನಿಮ್ಮ ಝಾನ್ಸಿಯವ್ರ ಜೊತೆ ಮಾತಾಡಿದ್ರಿ, ಮಗಳ ಜೊತೆ. ಅವರು ಕೂಡ ಆ ಇನ್ಸಿಡೆಂಟಲ್ಲಿ ಗಾಯಗೊಂಡಿದ್ದಾರೆ. ನಿಮ್ಮ ಮೊಮ್ಮಗು ಕೂಡ ನಾಪತ್ತೆ ಆಗಿರ್ತಕ್ಕಂಥದ್ದು. ಏನು ಹೇಳಿದ್ರು
ಅವರು ಆಸ್ಪತ್ರೆಲಿ ಏನು ಹೇಳಿಲ್ಲ. ನಮ್ಮ ಹಳೆ ಬೈಯನ್ಗೆ ಸೀರಿಯಸ್ ಆಗೈತೆ, ಮಗಳಿಗೂ ಏಟಾಗೈತೆ, ಅಡ್ಮಿಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಅವರು ಇನ್ನೇನು ಹೇಳಿಲ್ಲ. ಪಾಪು ಸಿಕ್ಕಿಲ್ಲ, ಲೀಲಾವತಿ ಸಿಕ್ಕಿಲ್ಲ ಅಂತ ಹೇಳಿದ್ರು. ನನ್ನ ಮಗಳ ಕೇಳಿ ನಾನು ಮಾತಾಡಿ ಅಲ್ಲೇ ಒಂದು ವಾರ ಆಗಿತ್ತು. ಅವ್ರ ಮಗ ಹಳೆಮಯ್ಯ ಬೈತಾರೆ, ತಾಯಿಯಲ್ಲಿ ಏನು ಮಡಗಿದಾರೆ ಊರಿಗೆ ಕರೀತಾರೆ ಅಂತ ಬೈತಾರೆ ಅಂತ ಅಂದರು. ಅದಕ್ಕೆ ನಾನು ನನ್ನ ಮಗಳ ಬತ್ತೀಯವ ಅಂತ ಕೇಳಲಿಲ್ಲ. ಒಂದು ದಿವಸಕ್ಕೆ ನನ್ನ ಮಗ ನಾಲ್ಕು ಸರಿ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ಗಂಡು ಮಕ್ಕಳು ಮಾತಾಡ್ತಿದ್ರು ನನ್ನ ಮಕ್ಳುಗಳು. ನಾನು ಬೆಳಿಗ್ಗೆ ಬರ್ತೀವಿ ಅಂತ ರಾತ್ರಿ ಎಳೆಮಯ್ಯ ಹೇಳ್ತು, ಬೆಳಿಗ್ಗೆ ಬರ್ತಾರಲ್ಲ ಅಂತ ಇದ್ದು. ಒಂದು ಗಂಟೆ ರಾತ್ರಿಯಲ್ಲಿ ಫೋನ್ ಮಾಡಿ ಯಾರ್ದೋ ಫೋನ್ನಲ್ಲಿ ಅವರು ಅವ್ರ ತಂದೆ ದೇವರಾಜನ್ನರು ಒಂದು ಗಂಟೆ ರಾತ್ರಿಯಲ್ಲಿ ಯಾರ್ದೋ ಬೇರೆಯವ್ರ ಫೋನ್ ಇಸಿ ಫೋನ್ಗಳೆಲ್ಲ ಕಳೆದೋಗ್ಬಿಟ್ಟವೆ. ಬೇರೆಯವ್ರ ಫೋನಿಂದ ಝಾನ್ಸಿ ರಾಣಿ ಮತ್ತು ಪಾಪು ಲೀಲಾವತಿ ಮಗು ಎಲ್ಲ ಕೊಚ್ಚೋದ್ರು, ಅನಿಲು ಎಲ್ಲ ಕೊಚ್ಚೋದ್ರು ಅಂತ ಹೇಳಿದ್ರು. ಆಮೇಲೆ ಎರಡನೇ ಸಾರಿಗೆ ಝಾನ್ಸಿ ರಾಣಿಯ ಇಟ್ಕೊಂಡಿದ್ದೀನಿ ಅಂತ ಅಂದರು. ಝಾನ್ಸಿ ರಾಣಿ ಒಬ್ಳು ಬದುಕವಳೆ ಅಂತ ಹೇಳಿದ್ರು ನಾನುವೇ. ಆಮೇಲೆ ಇನ್ನೊಂದು ಸಾರಿಗೆ ಅನಿಲ್ಗೆ ಮಣ್ಣೆಲ್ಲ ತುಂಬ್ಕೊಂಡ್ಬಿಟ್ಟೈತೆ, ಕಿವಿಗೆ ಮೂಗ್ಗೆ ಶ್ವಾಸಕೋಶಕ್ಕೆ ಎಲ್ಲ ಮಣ್ಣು ತುಂಬ್ಕೊಂಡು ತಲೆಗೆಲ್ಲ ಏಟಾಕೈತೆ, ಬೆನ್ನಿನ ಮೂಳೆ ಎಲ್ಲ ಮುರಿದೋಗಿದಂತೆ ಸರ್ ಅವ್ರಿಗೆ. ಅವ್ರಿಗೆ ಅವ್ರನ್ನ ತಗೊಂಡೋಗಿ ಸೀರಿಯಸ್ ಆಗಿ I C ವಾರ್ಡಲ್ಲಿ ಅಡ್ಮಿಟ್ ಮಾಡೋರಂತೆ. ಅವ್ರನ್ನ ಸೀರಿಯಸ್ ಆಗಿರೋರ್ನ ನಾನು ಇಲ್ಲಿಗೆ ಹೆಂಗಾರ ಮಾಡಿ ನೀವು ತರಿಸ್ಕೊಂಡು ನಮ್ಮ ಕರ್ನಾಟಕಕ್ಕೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಳ್ಳೋಂಗೆ ಅವಕಾಶ ಮಾಡಿಕೊಡಿ ನಮಗೆ. ನಮ್ಮ ಕಂದನ್ನೂ ಲೀಲಾವತಿನೂ ಪಾಪನೂ ತರಿಸ್ಕೊಡಿ, ಅವ್ರ ಮುಖ ನೋಡಿ ಸಂತೋಷ ಪಡ್ತೀವಿ.
ಅಮ್ಮ? ನಿಮ್ಮ ತಾಯಿನ ಲೀಲಾವತಿ ಅವರು ಕೂಡ ನಾಪತ್ತೆ ಆಗಿದ್ದಾರೆ. ಕಡೆ ಬಾರಿ ಮಾತನಾಡಿದ್ರ, ಏನು ಹೇಳಿದ್ರು, ಯಾವ ರೀತಿ ಆಯ್ತಂತ ಇನ್ಸಿಡೆಂಟ್?
ಸರ್ ಮೊನ್ನೆ ಮೊನ್ನೆ ತಾನೇ ಸರ್ ಪ್ರತಿದಿನ ಫೋನ್ ಮಾಡ್ತಿದ್ರು. ಮೊನ್ನೆ ಫೋನ್ ಮಾಡಿದ್ರು ಎಂಟು ಗಂಟೆಲಿ, ನಾ ಮಳೆ ಜಾಸ್ತಿ ಆಯ್ತಲ್ಲ ಬರ್ನಿಲ್ವವ ನೀವು ಅಂತ ಕೇಳಿದೆ. ಅದಕ್ಕೆ ನಾವು ಬೆಳಗ್ಗೆ ಬರ್ತೀವಿ ಕಣವ, ಜಾಸ್ತಿ ಮಳೆ ಇಲ್ಲಿ ಅಂದರು. ಬೆಳಿಗ್ಗೆ ನಾನು ಪಾಪನ್ನುವೆ ಮಗಳನ್ನು ಮಗನ್ನು ಸೊಸೆನೂ ಕಳಿಸ್ತೀನಿ, ನಾನು ಬರೋದಿಲ್ಲ ಅಂತ ಅಂದರು. ನಾನು ನೀನು ಬರ್ನಿಲ್ಲ ಅಂದ್ರೆ ಅಲ್ಲೇ ಸಾಯಿ ನೀನು, ಅವ್ರನ್ನಾರ ಕಳಿಸು ಅಂತ ಅಂದೆ. ಅವ್ರಿಗೆ ಹಿಂಗಾಯ್ತದೆ ಸಾಯ್ತಾರೆ ಅಂತ ನನಗೆ ಗೊತ್ತಿಲ್ಲ.
ನನಗೆ ಅಂದ್ಬಿಟ್ಟೆ ನಮ್ಮಮ್ಮನ, ನಮ್ಮ ಪಾಪು ಅತ್ತೆ ಅತ್ತೆ ಮನೆಗೆ ಬರ್ತೀನಿ ಸೈಕಲ್ ತೆಗೆದು ಮಡಗು ಅಂತ ಅಂದ. ಆಯ್ತು ಬಪ್ಪ ಬೆಳಿಗ್ಗೆಗೆ ಬಾ ನೀನು ಅಂತ ಅಂದೆ. ಅವನು ಬರ್ನಿಲ್ಲ. ಅವತ್ತು ಬೆಳಿಗ್ಗೆಗೆ ಬರ್ಬೇಕಾಗಿತ್ತು. ಆ ದೇವ್ರಿಗೆ ಕರುಣೆನೇ ಇಲ್ವಾ? ನಾವು ಯಾರಿಗೂ ಸರಿ ಏನು ಅನ್ಯಾಯ ಮಾಡಿಲ್ಲ. ನಮ್ಮ ಪಾಪು ಹೊಂಟೋಗ ಬಿಟ್ಬಿಟ್ಟು ನನಗೆ ಸರ್ ಒಬ್ಳೆ ಮಗಳು. ರಾತ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.